ಮಂಗಳೂರು ನಗರದ ಹೊರವಲಯದ ಕುಡುಪು ಪ್ರದೇಶದಲ್ಲಿ ನಿನ್ನೆ ಉತ್ತರ ಭಾರತದ ಒಬ್ಬ ವಲಸೆ ಕಾರ್ಮಿಕ ಇಪ್ಪತ್ತೇಳನೇ ತಾರೀಕು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕಿನಂದು ಸಾಯಂಕಾಲ ಅಲ್ಲಿ ಯುವಕರು ಕ್ರಿಕೆಟ್ ಆಡ್ತಾ ಇರುವಾಗ ಆ ಕ್ರಿಕೆಟ್ ನೋಡಲಿಕ್ಕಾಗಿ ಮೈದಾನಕ್ಕೆ ಹೋದಾಗ ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಒಬ್ಬ ಉತ್ತರ ಭಾರತದ ಒಬ್ಬ ಮುಸ್ಲಿಂ ಕಾರ್ಮಿಕ, ವಲಸೆ ಕಾರ್ಮಿಕ, ಯಾವುದೇ ಕಾರಣಗಳಿಲ್ಲದೆ ಒಂದು ಗುಂಪು, ಮೂವತ್ತು ನಲವತ್ತು ಮಂದಿಯ ಅಲ್ಲಿ ಮೈದಾನದಲ್ಲಿದ್ದಂತಹ ಗುಂಪು, ಅದರಲ್ಲಿ ಬಿ ಜೆ ಪಿಯ ಕಾರ್ಪೊರೇಟರ್ ಒಬ್ಬರ ಪತಿ ಕೂಡ ಇದ್ದಾರೆ ಅಂತ ಹೇಳುವಂಥ ಆರೋಪಗಳಿದೆ. ಅವರ ನೇತೃತ್ವದಲ್ಲೇ ಈ ಗುಂಪು ಆತನ ಮೇಲೆ ಹಲ್ಲೆ ಮಾಡಿ, ತೀವ್ರವಾದಂಥ ಹಲ್ಲೆ ಮಾಡಿ, ಕಲ್ಲಿನಿಂದ ತಲೆಗೆ ಮತ್ತು ದೇಹಕ್ಕೆ ಎಲ್ಲ ಬಡಿದು ಆನಂತರ ತೀವ್ರವಾದಂತಹ ಹೊಡೆತದಿಂದಾಗಿ ಆತ ಮೃತಪಟ್ಟಿದ್ದಾನೆ. ಈ ಘಟನೆ ನಡೆದ ನಂತರ ನಿನ್ನೆ ರಾತ್ರಿ ಕೂಡ ಇದು ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ಆದರೆ ಇವತ್ತು ಬೆಳಿಗ್ಗೆ ಗೊತ್ತಾಗುವಂಥ ವಿಚಾರ ಏನು ಅಂತ ಹೇಳಿದರೆ, ಇದರಲ್ಲಿ ಈತ ಒಬ್ಬ ಮುಸಲ್ಮಾನನಾಗಿದ್ದ, ಈ ಆ ಕಾರಣದಿಂದಾಗಿ ಆತನ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳುವಂತಹ ಮಾತುಗಳು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಾ ಇದೆ. ಅದು ಕೂಡ ಆತನ ಜಾತಿಯ ಹೆಸರು ಹೇಳಿಕೊಂಡು ಅಲ್ಲಿ ಹಲ್ಲೆ ಮಾಡಿದ್ದಾರೆ. ಇದು ಒಪ್ಪಿಕೊಳ್ಳುವಂಥ ವಿಚಾರ ಅಲ್ಲ. ಇದನ್ನು ನಾಗರಿಕ ಸಮಾಜ ಇದನ್ನು ಒಪ್ಪಿಕೊಳ್ಳುವಂಥ ವಿಚಾರ ಅಲ್ಲ. Social Democratic Party of India ಈ ಘಟನೆಯನ್ನು ಖಂಡಿಸ್ತಾ ಇದೆ. ಇದು ಬುದ್ಧಿವಂತರ ಜಿಲ್ಲೆ, ವಿದ್ಯಾವಂತರ ಜಿಲ್ಲೆ, ಸುಶಿಕ್ಷಿತ ಜನರನ್ನಿರುವಂತಹ ಜಿಲ್ಲೆ. ಇಂತಹ ಜಿಲ್ಲೆಯಲ್ಲಿ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶದಂತಹ ಆ ಉತ್ತರ ಭಾರತದ ಒಂದು ಗುಂಪು ಹತ್ಯೆ, ಗುಂಪು ಹಲ್ಲೆಯ ಸಂಸ್ಕೃತಿ ಈ ಜಿಲ್ಲೆಯಲ್ಲಿ ಬರುವಂಥದ್ದು ತುಂಬ ಅಪಾಯ ಮತ್ತು ಗಂಭೀರ ವಿಚಾರ ಆಗಿದೆ. ರಾಜ್ಯದಲ್ಲಿರುವಂಥ Congress ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇವತ್ತು ದಕ್ಷಿಣ Kannada ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯಾದಂಥ ಕೋಮುಗಲಭೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ಇಲ್ಲಿನ ಏನು ಕೋಮು ಶಕ್ತಿಗಳು ವ್ಯವಸ್ಥಿತವಾಗಿ ಷಡ್ಯಂತ್ರ ಮಾಡ್ತಾ ಇದೆ. ಅದರ ಒಂದು ಭಾಗವಾಗಿ ಉತ್ತರ ಭಾರತದಿಂದ ತಮ್ಮ ಬದುಕಿಗಾಗಿ, ತಮ್ಮ ಹೊಟ್ಟೆಪಾಡಿಗಾಗಿ ಇಲ್ಲಿಗೆ ಉದ್ಯೋಗ ಅರಸಿಕೊಂಡು ಬಂದಂತಹ ಆ ಕಾರ್ಮಿಕರನ್ನು ಈ ರೀತಿಯಲ್ಲಿ ಆಗಿ ಹತ್ಯೆ ಮಾಡಿ ಎಸೆದು ಹೋಗುವುದು ಅಂತ ಹೇಳಿದರೆ ಇದು ನಮ್ಮ ದಕ್ಷಿಣ Kannada ಜಿಲ್ಲೆಯ ಜನರು ಇವತ್ತು ತಲೆ ತಗ್ಗಿಸಬೇಕಾದಂತಹ ವಿಚಾರ. ಇವತ್ತು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಪೊಲೀಸರು ಕೂಡ ಇದರ ಬಗ್ಗೆ ಒಂದು ಮೌನ ವಹಿಸಿದ ಹಾಗೆ ಕಾಣ್ತಾ ಇದೆ. ಅಂದರೆ ಈ ವಿಚಾರದಲ್ಲಿ ತುಂಬ ಪ್ರಚ ಪ್ರಚಾರ ಮಾಡಬೇಡಿ, ಅಪಪ್ರಚಾರಗಳು ಮಾಡಬೇಡಿ ಅಂತೆಲ್ಲ ಹೇಳಿಕೆಗಳು ಕಮಿಷನರ್ ಅವರ ಭಾಗದಿಂದ ಬರ್ತಾ ಇದೆ. ಇದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಈ ವಿಚಾರವನ್ನು ಮುಚ್ಚಿ ಹಾಕುವಂತಹ ಒಂದು ಷಡ್ಯಂತ್ರ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಉನ್ನತ ಏನು ಪ್ರಭಾವಿ ವ್ಯಕ್ತಿಗಳಿಂದ ನಡೀತಾ ಇದೆ. ಕರ್ನಾಟಕದಲ್ಲಿ ಅಧಿಕಾರದಲ್ಲಿರುವಂಥ Congress ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಒಂದು ವೇಳೆ ಇದನ್ನು ಹೀಗೆ ಮುಂದುವರಿಯಲಿಕ್ಕೆ ಬಿಟ್ಟರೆ ಮತ್ತೆ ಇದು ಅಪಾಯದ ಗಡಿಯನ್ನು ಕೂಡ ದಾಟಿ ಜಿಲ್ಲೆಯಲ್ಲಿ ಈ ಕೋಮು ಶಕ್ತಿಗಳು ವಿಜೃಂಭಿಸುವಂಥ ಎಲ್ಲ ಸಾಧ್ಯತೆಗಳಿದೆ. ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಅಪಾಯಗಳು ಸಂಭವಿಸಬಹುದು. ಈಗಾಗಲೇ ಇಲ್ಲಿನ ಕೋಮುವಾದಿ ಶಕ್ತಿಗಳು ಬಹಳ ವ್ಯವಸ್ಥಿತವಾಗಿ ಒಂದು ಧರ್ಮದ ವಿರುದ್ಧ ಇನ್ನೊಂದು ಧರ್ಮವನ್ನು ಎತ್ತಿಕಟ್ಟುವಂತಹ ಪ್ರಯತ್ನಗಳಲ್ಲಿ ನಡೀತಾ ಇದೆ. ಮೊನ್ನೆ ಬೆಳ್ತಂಗಡಿ ತಾಲೂಕಿನ ವೇಣೂರಿನಲ್ಲಿಯೂ ಕೂಡ ಹಾಗೆ ಇಸ್ಲಾಂ ಧರ್ಮವನ್ನು ಅವಹೇಳನ ಮಾಡುವಂತಹ ರೀತಿಯಲ್ಲಿ ಕೆಲವು ಆಚರಣೆಗಳನ್ನು ಮಾಡಿದ್ದಾರೆ. ಇದರ ಬಗ್ಗೆ ನಾವು ಕೇಸ್ ಕೊಟ್ಟಿದ್ದೇವೆ. ಆದರೆ ಆ ಕೇಸಿಗೆ ತುಂಬ ಒತ್ತಡ ಹಾಕಿದ ನಂತರ ಆಗಿರ್ತದೆ ಅಲ್ಲಿ ಎಫ್ ಐ ಆರ್ ದಾಖಲಾದಂಥದ್ದು. ಈವರೆಗೆ ಕೂಡ ಯಾರನ್ನು ಕೂಡ ಬಂಧಿಸಲಿಲ್ಲ. ಅದು ಕೂಡ ಎಫ್ ಐ ಆರ್ ಬಹಳ ದುರ್ಬಲವಾದಂಥ ಎಫ್ ಐ ಆರ್. ಒಂದು ಕೋಮು ದ್ವೇಷ ಹರಡುವಂತಹ ಆ ವ್ಯಕ್ತಿಗಳ ವಿರುದ್ಧ ಜಾಮೀನು ರಹಿತವಾದಂತಹ ಎಫ್ ಐ ಆರ್ಗಳನ್ನು ಹಾಕಬೇಕಿತ್ತು. ಆದರೂ ಕೂಡ ಅಲ್ಲಿ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಜಾಮೀನು ಸಿಗುವಂಥ ಎಫ್ ಐ ಆರ್ಗಳನ್ನು ಹಾಕಿದ್ದಾರೆ. ಅದೇ ರೀತಿ ಪುತ್ತೂರಿನಲ್ಲಿ ಶ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳುವ ಅವರು ಮತ್ತು ಅವರ ಪಟಾಲಂಗಳು ಇತ್ತೀಚಿನ ದಿವಸಗಳಲ್ಲಿ ಅನಗತ್ಯವಾದಂಥ ವಿಚಾರಗಳನ್ನು ಎತ್ತಿಕೊಂಡು ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಪ್ರಚೋದನಕಾರಿಯಾದಂಥ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಮುಸಲ್ಮಾನರ ನರಮೇಧ ಮಾಡ್ತೇವೆ ಅಂತ ಹೇಳುವಂಥ ಕರೆಗಳನ್ನು ಕೊಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ದಕ್ಷಿಣ Kannada ಜಿಲ್ಲೆ ಒಂದು ಬೂದಿ ಮುಚ್ಚಿದ ಕೆಂಡದ ಹಾಗೆ ಆಗ್ತಾ ಇದೆ. ಇವಾಗ ಯಾವಾಗ ಏನಾಗ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲದಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಜಿಲ್ಲೆ ಇದೆ. ಇಲ್ಲಿ ಇಂಥ ಘಟನೆಗಳಾಗುವಾಗ ಪೊಲೀಸರು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡ್ರೆ ಯಾವುದೇ ಘಟನೆಗಳು ಕೂಡ ಸಂಭವಿಸ್ತಾ ಇಲ್ಲ. ಇವತ್ತು ದ್ವೇಷ ಭಾಷಣ ಮಾಡುವವರು ಮತ್ತೊಂದು ಮುಸಲ್ಮಾನರನ್ನು ಕೊಲ್ಲಲಿಕ್ಕೆ, ಅವರ ನರಮೇಧ ಮಾಡಲಿಕ್ಕೆ ಕರೆ ಕೊಡುವವರು ಇವತ್ತು ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ. ಅವರು ಮತ್ತು ಮತ್ತು ಅವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇಂತಹ ಘಟನೆಗಳು ಪುನರಾವರ್ತನೆ ಆಗ್ತಾ ಇದೆ. ಒಂದರ್ಥದಲ್ಲಿ ಅವರನ್ನು ಅವರು ಹೀರೋಗಳನ್ನಾಗಿ ಮಾಡಲಿಕ್ಕೆ ಪೊಲೀಸರು ಕೂಡ ಅವರು ಏನು ದುರ್ಬಲವಾದ ಸೆಕ್ಷನ್ಗಳನ್ನು ಹಾಕುವಂಥದ್ದು, ಕೇಸು ಕೊಟ್ಟರೂ ಕೂಡ ಹಲವಾರು ಠಾಣೆಗಳಲ್ಲಿ ಇದಕ್ಕಿಂತ ಹಿಂದೆಯೂ ಕೂಡ ಕೇಸ್ ಕೊಟ್ಟಿದ್ದೇವೆ. ಆ ಕೇಸುಗಳನ್ನು ತೆಕೊಳ್ಳಿಕ್ಕೂ ಕೂಡ ಹಿಂಜರಿಯುವಂಥ ಒಂದು ಘಟನೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆದ ಕಾರಣ ನಿನ್ನೆ ಕುಡುಪುವಲ್ಲಿ ನಡೆದಂಥ ಘಟನೆ ಏನು, ಒಬ್ಬ ಅಮಾಯಕ ವಲಸೆ ಕಾರ್ಮಿಕರನ್ನು ಹತ್ಯೆ ಮಾಡಿದ್ದಾರಾ? ಈ ಹತ್ಯೆಯನ್ನು Social Democratic Party of India ಕಟು ಶಬ್ದಗಳಲ್ಲಿ ಖಂಡಿಸ್ತಾ ಇದೆ. ಈ ಹತ್ಯೆಯನ್ನು ಕೂಡಲೇ ಇದರ ಆರೋಪಿಗಳು ಎಷ್ಟೇ ಪ್ರಭಾವಿಗಳಾದರೂ ಕೂಡ ಒಬ್ಬೊಬ್ಬನನ್ನು ಕೂಡ ಯಾರನ್ನೂ ಕೂಡ ಬಿಡಬಾರ್ದು, ಪ್ರತಿಯೊಬ್ಬನನ್ನು ಕೂಡ ಬಂಧನ ಮಾಡಿ ಗರಿಷ್ಠವಾದಂಥ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯವರಲ್ಲಿಯೂ ಕೂಡ, ಮಾನ್ಯ ಮಂಗಳೂರು ಪೊಲೀಸ್ ನಗರ ಕಮಿಷನರ್ ಅವರಲ್ಲಿಯೂ ಕೂಡ, ಅದೇ ರೀತಿ ಗೃಹ ಸಚಿವರಲ್ಲಿಯೂ ಕೂಡ Social Democratic Party of India ಒತ್ತಾಯಿಸ್ತಾ ಇದೆ. ಒಂದು ವೇಳೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಎಂದಿನಂತೆ ಈ ವಿಚಾರದಲ್ಲಿ ತಾರತಮ್ಯ ಧೋರಣೆ, ಮೌನ ಧೋರಣೆ ವಹಿಸಿದರೆ ತೀವ್ರ ರೀತಿಯಾದಂತಹ ಪ್ರತಿಭಟನೆಗಳು ಮುಂದಿನ ದಿವಸಗಳಲ್ಲಿ ಈ ಜಿಲ್ಲೆಯಲ್ಲಿ ನಡೀಲಿಕ್ಕಿದೆ ಅಂತ ಹೇಳುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ.